ಎಸ್, ಮೈಸೂರಿನಲ್ಲಿ ಒಂದು ಆಘಾತಕಾರಿ ಸುದ್ದಿ, ಮಮ್ಮಲ ಮರುಗಿದೆ ಒಂದು ದೊಡ್ಡ ಸಂಘಟನೆ. ಎಸ್, ಮೈಸೂರಿನಲ್ಲಿ ಆರ್ ಎಸ್ ಎಸ್ನ ಕಾರ್ಯಕರ್ತನೋರ್ವ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಬನ್ನಿ, ಅದರ ಬಗ್ಗೆ ಒಂದು ಬ್ರೇಕಿಂಗ್ ಸ್ಟೋರಿಯನ್ನ ನೋಡ್ಕೊಂಡು ಬರೋಣ.
Breaking news.
ಮೈಸೂರಿನಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತನಿಗೆ ಹೃದಯಾಘಾತ.
Edens News.
ಜಯನಗರದಲ್ಲಿ ದುರಂತ ಸಂಭವಿಸಿರುವಂತಹದ್ದು.
Breaking news.
ಆಘಾತದಲ್ಲಿ ಆರ್ ಎಸ್ ಎಸ್ನ ಕಾರ್ಯಕರ್ತರು ಪಥಸಂಚಲನ ಮುಗಿಸಿ ಮನೆಗೆ ಬಂದಾಗ ಎದೆ ನೋವು ಕಾಣಿಸ್ಕೊಂಡಿದೆ.
Edens News.
ಅಂದ್ರೆ ನಿನ್ನೆ ಪಥಸಂಚಲನ ಮುಗಿಸಿ ಮನೆಗೆ ಬಂದಾಗ ಎದೆ ನೋವು ಕಾಣಿಸ್ಕೊಳ್ತಂತೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
Edens News.
S, R S S ಕಾರ್ಯಕರ್ತನಿಂದ ಈ ಆರ್ ಎಸ್ ಎಸ್ ಕಾರ್ಯಕರ್ತನ ಸಾವಿಗೆ ಅಥವಾ ಈ ಸುದ್ದಿಗೆ ಇಡೀ ಆರ್ ಎಸ್ ಎಸ್ ತಂಡ ಕಂಬನಿಯನ್ನ ಮಿಡಿದಿದೆ.
Breaking news. Edens News.
ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಿ, ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಿ ಫೋಟೋನ.
Breaking news.
ಈ ವ್ಯಕ್ತಿಯೇ ಸಾವನ್ನಪ್ಪಿರುವಂತಹದ್ದು.
Edens News.
S, ನಗರದ ಜಯನಗರದಲ್ಲಿ ವಾಸವಾಗಿರುವಂತಹ ವಾಸವಾಗಿದ್ದಂತಹ ಮೂವತ್ತೇಳು ವರ್ಷದ ಮಹೇಂದ್ರ ಚೋಯಲ್ ಎಂಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ರು.
Breaking news. Edens News. Breaking news.
ಈ ಕಾರ್ಯಕರ್ತ ಇದೀಗ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಘಟನೆ ಭಾನುವಾರ ಸಂಜೆ ನಡೆದಿದ್ದು, ಈ ದುರ್ಘಟನೆಯಿಂದಾಗಿ ಆರ್ ಎಸ್ ಎಸ್ನ ಕಾರ್ಯಕರ್ತರು ಮತ್ತು ಅವರ ಕುಟುಂಬಸ್ಥರು ತೀವ್ರ ಆಘಾತಕ್ಕೊಳಗಾಗಿದ್ದಾರೆ. ಮಹೇಂದ್ರ ಚೋಯಲ್ ಅವರು ಹೃದಯ ಸಂಬಂಧಿ ಸಮಸ್ಯೆಯಿಂದ ಬಳಲ್ತಾ ಇದ್ರು ಅಂತ ತಿಳಿದು ಬಂದಿದೆ. ಭಾನುವಾರ ಸಂಜೆ ನಡೆದಂತಹ ಆರ್ ಎಸ್ ಎಸ್ನ ಪಥಸಂಚಲನದಲ್ಲಿ ಮಹೇಂದ್ರ ಚೋಯಲ್ ಭಾಗವಹಿಸಿದ್ರು. ಕಾರ್ಯಕ್ರಮ ಮುಗಿಸಿ ಮನೆಗೆ ಮರಳಿ ನಂತರ ಅವರಿಗೆ ಎದೆ ನೋವು ಕಾಣಿಸಿಕೊಂಡಿದೆ. ಕೂಡಲೇ ಅವರನ್ನ ಸಮೀಪದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಸಾವನ್ನಪ್ಪಿದ್ದಾರೆ, ಕೊನೆಯುಸಿರೆಳೆದಿದ್ದಾರೆ. ವೈದ್ಯರು ಹೃದಯಾಘಾತದಿಂದ ಸಾವು ಸಂಭವಿಸಿದೆ ಎಂದು ದೃಢಪಡಿಸಿ ದೃಢಪಡಿಸಿದ್ದಾರೆ. ಮಹೇಂದ್ರ ಚೋಯಲ್ ಅವರ ನಿಧನ ಸುದ್ದಿ ತಿಳಿದಂತಹ ಕೂಡಲೇ ಆರ್ ಎಸ್ ಎಸ್ನ ಅನೇಕ ಕಾರ್ಯಕರ್ತರು ಮತ್ತು ಅವರ ಸ್ನೇಹಿತರು ಅವರ ಮನೆಗೆ ಧಾವಿಸಿದರು. ಜಯನಗರದಲ್ಲಿರುವಂತಹ ಅವರ ನಿವಾಸದಲ್ಲಿ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು ಇವತ್ತು. ನಂತರ ಅವರ ಅಂತ್ಯಕ್ರಿಯೆಯನ್ನು ನಡೆಸಲಾಗಿದೆ. ಅವರ ಅಗಲಿಕೆಗೆ ಆರ್ ಎಸ್ ಎಸ್ನ ಮುಖಂಡರು ಮತ್ತು ಕಾರ್ಯಕರ್ತರು ಸಂತಾಪವನ್ನು ಸೂಚಿಸಿದ್ದಾರೆ. ಮಹೇಂದ್ರ ಚೋಯಲ್ ಅವರು ಸಂಘಟನೆಯಲ್ಲಿ ಸಕ್ರಿಯರಾಗಿದ್ದರು ಮತ್ತು ಸಮಾಜ ಸೇವಾ ಕಾರ್ಯಕ್ರಮದಲ್ಲಿಯೂ ಕಾರ್ಯಗಳಲ್ಲಿಯೂ ಕೂಡ ಮುಂದಾಗಿದ್ರು ಅಂತ ತಿಳಿದು ಬಂದಿದೆ. ಅವರ ನಿಧನದಿಂದಾಗಿ ಆರ್ ಎಸ್ ಎಸ್ನ ಕಾರ್ಯಕರ್ತರು ಮತ್ತು ಅವರ ಕುಟುಂಬಸ್ಥರು ದುಃಖತಪ್ತರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅವರು ಪ್ರಾರ್ಥಿಸ್ತಾ ಇದ್ದಾರೆ.
S.